ಬೇರೆ ಸಿ ಎಂ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಅವ್ರ ಭವಿಷ್ಯ ನೋಡಿದ್ರೆ ನೀವು ಅವ್ರನ್ನೇ ಕೇಳಿ, ಯಾರು ಸಿ ಎಮ್ ಆಗ್ತಾರಂತ ಅಶೋಕಣ್ಣವ್ರಿಗೆ ಕೇಳಿ ನೀವು. ಅದೇ ಹೇಳ್ತಿರೋದು, ತುರ್ತು ಪರಿಸ್ಥಿತಿ ಆಗಿ ಐದು ವರ್ಷ ಆಯಿತು, ಈ ಐವತ್ತು ವರ್ಷ ಆಯ್ತು ಸಾರಿ. ಅದಕ್ಕಿಂತ ವರ್ಸ್ಟ್ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇವತ್ತು ಈ ಥರದ್ದು ಯಾಕೆ ತರ್ತಾರಂತಂದರೆ, ಈ ಪಹಲ್ಗಾಮ್ ಬಗ್ಗೆ ಕೇಳಬಾರ್ದು, ಪುಲ್ವಾಮಾ ಬಗ್ಗೆ ಕೇಳಬಾರ್ದು, ಒಟ್ಟೇನು ವಿಷಯ ಆಧಾರಿತ ಏನಿರ್ತವೆ ಈ ದೇಶದಲ್ಲಿ ಸಮಸ್ಯೆ ಏನಿರ್ತವೆ ಆ ಸಮಸ್ಯೆನ ಜನಕ್ಕೆ ಗುರ್ತಾಗ್ಲಾರಂಗೆ ಇಂಥ ಒಂದು ಹೊಸ ಹೊಸ ಸಮಸ್ಯೆ ತರೋದು. ಹನ್ನೊಂದು ವರ್ಷ ಆಯ್ತು ಅಧಿಕಾರದಲ್ಲಿ ಬಂದು, ಹನ್ನೊಂದು ವರ್ಷ ಆಯ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು, ಇವತ್ತು ಯಾಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತಂದರೆ, ಜನಕ್ಕೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂಥ ಈ ದೇಶದಲ್ಲಿ ಮಾಹಿತಿ ಇರಬಾರ್ದು, ಈ ದೇಶದಲ್ಲಿ ಏನು ಆಗು ಹೋಗಿ ನಡೀತಾ ಇದೆ ಅಂತ ಮಾಹಿತಿ ಇರಬಾರ್ದು, ಯಾವುದನ್ನ ಬೇರೆ ದೇಶಕ್ಕೆ ನಾವು ಹೋಲ್ಸ್ಕೊಂಡು ನೋಡೋಂಗಿಲ್ಲ, ಬೇರೆ ರಾಜ್ಯಕ್ಕೂ ಹೋಲಿಕೆ ಮಾಡ್ಕೊಂಡು ನೋಡೋಂಗಿಲ್ಲ, ನಮ್ಮ ದೇಶನೇ ಗ್ರೇಟು, ನಮ್ಮ ಪ್ರಧಾನಮಂತ್ರಿನೇ ಗ್ರೇಟ್ ಅಂತ ಬೆಳಗ್ಗಿನಿಂದ ಸಾಯಂಕಾಲ ಟಿ ವಿಗಳೊಳಗೆ ನೋಡೋದು ಬಿಟ್ಟರೆ ಇನ್ನೇನು ಉಳಿದಿಲ್ಲ ನಮ್ಮ ದೇಶದಲ್ಲಿ. ಅದು ಐವತ್ತು ವರ್ಷದ ಏನೋ ಏನದು ನಮ್ಮ ಎಮರ್ಜೆನ್ಸಿ ಬಗ್ಗೆ ಅವ್ರು ಮಾತನಾಡ್ತಿದ್ದಾರೆ, ಅದು ಇವತ್ತು ಪ್ರಸ್ತುತ ಇದೆಯಾ? ಐವತ್ತು ವರ್ಷದ ಹಿಂದೆ ಆಗಿರ್ತಕ್ಕಂಥದ್ದು ಇವತ್ತು ಪ್ರಸ್ತುತ ಇದೆಯಾ? ಅದು ಚರ್ಚೆಗೆ ತಗೊಳ್ತಕ್ಕಂಥ ವಿಷಯ ಇದೆಯಾ ಅಂತ ನನ್ನ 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 ವಾದ ಅವರಿಗೆ. ಅಲ್ರಿ, ನನಗೆ ರಾಜಣ್ಣವ್ರ ಹೇಳಿಕೆ ಬಗ್ಗೆ ನಾನು ಮಾತನಾಡ್ತಿಲ್ಲ. ಈ ದೇಶದಲ್ಲಿ ಯುವ ಜನರು ಹೊರಗೆ ಬರಬೇಕು, ಕ್ರಾಂತಿ ಆಗಬೇಕು. ಈ ಮೊನೋಟನ್ ಮೊನೋಟನಸ್ಸು ಪ್ರೋಟೋಟೈಪ್ ಪೊಲಿಟಿಕ್ಸ್ ಹೋಗ್ಬೇಕಂತಂದ್ರೆ ಎಲ್ಲರೂ ಪ್ರಶ್ನೆ ಮಾಡ್ತಕ್ಕಂಥದ್ದು ಆಗಬೇಕು. ಈ ನಮ್ಮ ಸರ್ಕಾರಗಳು ಏನಾಗಿದೆ, ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಪ್ರಶ್ನೆ ಮಾಡ್ಬೇಕಂದ್ರೆ ಇವರೇ ಒಂದು ಅಭಿಪ್ರಾಯನ ಮೂಡಿಸ್ತಾರೆ. ಬೆಳಗ್ಗಿನಿಂದ ಸಾಯಂಕಾಲವರ ಸಾಯಂಕಾಲವರೆಗೆ ಒಂದು ಅಭಿಪ್ರಾಯ ಮೂಡಿಸ್ತಕ್ಕಂಥ ಈ ದೇಶದಲ್ಲಿ ನಡೀತಾ ಇದೆ. ಅದು ವಿರುದ್ಧವಾಗಿ, ಎಲ್ಲ ಪಕ್ಷದ ವಿರುದ್ಧವಾಗಿ ಪ್ರಶ್ನೆ ಕೇಳ್ತಕ್ಕಂಥದ್ದು ಒಂದು ಸಮಾಜ ಆಗ್ಬೇಕಂತಕ್ಕಂಥ ನನ್ನ ವಾದ.
Sir, ಇನ್ನೊಂದು ಇನ್ನೊಂದು.
Thank you.